Hi hello friends, welcome back to Mr and Mrs Lakshmi Arun vlogs. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಹೇಗಿತ್ತು ಅಂತ ನಿನ್ನೆ ನೋಡಿರ್ತೀರ. ಲಾಸ್ಟ್ ವ್ಲಾಗಲ್ಲಿ ಫಸ್ಟ್ ಡೇ ಪೂಜೆನ ಅಪ್ಲೋಡ್ ಮಾಡಿದ್ದೆ. ನಿನ್ನೆ ಅಂತೂ ತುಂಬಾ ಹೆಕ್ಟಿಕ್ ಡೇ ಅಂತ ಹೇಳ್ಬೋದು. ಸಖತ್ ಸಂಭ್ರಮನೋ ಸಂಭ್ರಮ. ಮನೆಯಲ್ಲಿ ಪೂಜೆ ಮುಗಿದ್ಮೇಲೆ ಸಾಯಂಕಾಲ ಟೈಮೇ ಸಿಗಲಿಲ್ಲ ವ್ಲಾಗ್ ಕಂಟಿನ್ಯೂ ಮಾಡೋದಕ್ಕೆ. ಸೊ ಅಕ್ಕಪಕ್ಕದಲ್ಲಿ ನಾವು ಬಂದು ಇಲ್ಲಿ ಹೊಸದು ಅಲ್ವಾ, ಯಾರೂ ಅಷ್ಟು ಪರಿಚಯ ಇರಲಿಲ್ಲ, ಹೆಂಗಪ್ಪ ಕರೆಯೋದು ಅಂತ ಅಂದ್ಕೊಂಡಿದ್ವಿ. ಅಂದರೆ ಹೊಸದು ಅಂತ ಹೇಳಿದ್ರೆ ಆಲ್ಮೋಸ್ಟು 1 ಇಯರ್ ಆಗ್ತಾ ಬರ್ತಿದೆ. ನಾವಂದರೆ ಯಾರ ಹತ್ರ ಅಷ್ಟೊಂದು ಮಾತಾಡ್ತಾ ಇರಲಿಲ್ಲ. ಇಲ್ಲಿ ಎದುರುಗಡೆ ಮತ್ತು ಅಕ್ಕ ಪಕ್ಕ ಎಲ್ಲ ಗೊತ್ತು, ಬಟ್ ಏರಿಯಲ್ಲಿ ಫುಲ್ಲು ಜನ ಯಾರೂ ಗೊತ್ತಿರಲಿಲ್ಲ. ಸರಿ, ಅರ್ಶಿನ ಕುಂಕುಮಕ್ಕೆ ಇಲ್ಲಿ ಗೊತ್ತಿರೋ ಅಂಥ 5-6 ಜನನ ಕರೆಯೋಣ ಅಂತ ನಾನು ರಿಟರ್ನ್ ಗಿಫ್ಟ್ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಅಚಾನಕ್ಕಾಗಿ ಎಲ್ಲ ಎಷ್ಟೊಂದು ಜನ ನಮ್ಮನ್ನು ಕರಿಯೋಕ್ಕೆ ಬಂದ್ಬಿಟ್ಟಿದ್ರು ಇಲ್ಲಿ ಏರಿಯಾಲಿರೋರು. ಸರಿ, ಅವ್ರು ಕರೆದ್ಮೇಲೆ ನಾವು ಹೋಗಬೇಕು, ಅವ್ರನ್ನೂ ನಾವು ಕರಿಬೇಕು ಅಲ್ವಾ. ಸೊ ಅದಕ್ಕಂತ ಹೇಳಿ ನಾನು ಅವ್ರ ಮನೆಗೆ ಹೋಗಿ ಅವ್ರನ್ನೂ ನಮ್ಮ ಮನೆಗೆ ಕರೆದು ಅರ್ಶಿನ ಕುಂಕುಮ ಕೊಟ್ಟಿದ್ದಾಯಿತು. ಸೊ ತುಂಬ ಖುಷಿ ಆಯಿತು. ಇಷ್ಟು ದಿವಸ ಯಾರ ಹತ್ರನೂ ಮಾತೇ ಆಡ್ಸಿರ್ಲಿಲ್ಲ. ನಾನಾಯಿತು, ಕೆಲಸ ಆಯಿತು, ವ್ಲಾಗ್ಸ್ ಆಯಿತು, ಆಫೀಸ್ ವರ್ಕ್ ಆಯಿತು ಅಂತ ಅಂದ್ಕೊಂಡಿರ್ತಿದ್ನಲ್ವ, ಅಷ್ಟೊಂದು ಜನ ಯಾರ ಹತ್ರನೂ ಮಾತಾಡ್ಸೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ನಿನ್ನೆ ಎಲ್ಲರೂ ಬಂದು ಅರ್ಶಿನ ಕುಂಕುಮ ತಗೊಂಡು ಮಾತಾಡ್ಸ್ಕೊಂಡು ಹೋದರು. ಅದು ತುಂಬಾ ಸಂತೋಷ ಆಯಿತು. ಇನ್ನು ಎರಡನೇ ದಿನದ ನೈವೇದ್ಯಕ್ಕೆ ಅಮ್ಮ ಒಬ್ಬಟ್ಟು ಮಾಡಿದರು. ಹಾಗೆ ಅಪ್ಪಗೂ ಅಮ್ಮಗೂ ಸಿಹಿ ತಿಂಡಿ ಎಲ್ಲ ಕೊಟ್ಟು ಅಮ್ಮನಿಗೆ ಅರ್ಶಿನ ಕುಂಕುಮ ಎಲ್ಲ ಪ್ಯಾಕ್ ಮಾಡಿ ರೆಡಿ ಮಾಡಿ ಕೊಟ್ಟು ಕಳಿಸ್ದೆ. ಇನ್ನು ತರಕಾರಿ ಎಲ್ಲ ತಂದಿದ್ವಿ ಅಲ್ಲ ಬುಧವಾರ, ಅದು ಕೊಡೋದಕ್ಕೆ ಟೈಮೇ ಇರಲಿಲ್ಲ. ಸೊ ನಿನ್ನೆ ಹೋಗೋಣ ಅಂತ ಹೇಳಿದ್ರೆ ನಾನು ಅರ್ಶಿನ ಕುಂಕುಮಕ್ಕೆ ಬೇರೆ ಹೋಗ್ಬಿಟ್ಟಿದ್ದೆ. ಅಮ್ಮ ದೇವ್ರ ಹತ್ರ ಇದ್ದರು, ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಟ್ಕೊಂಡು ನಮ್ಮ ಮನೆಯವ್ರ ಪಾಪುನ ನೋಡ್ಕೊಂಡಿದ್ರು. ಸೊ ಅಲ್ಲಿಗೆ ಹೋಗೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಅದಕ್ಕಂತ ಹೇಳಿ ಇವತ್ತು ಎಲ್ಲ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ಕಳಿಸ್ದೆ. ಅಮ್ಮಗೂ ಅಪ್ಪಗೂ ಇಬ್ರಿಗೂ ಜೊತೇಲಿ ಸೇರಿ ಕೊಟ್ಬಿಡಿ ಅಂತ. ನಮ್ಮ ಮನೆಯವ್ರು ಇಲ್ಲಿಂದ ಹೊರಡೋದಕ್ಕೂ ಮಳೆ ಶುರು ಆಗೋದಕ್ಕೂ ಒಂದೇ ಟೈಮು. ಸಖತ್ ಜೋರಾಗಿ ಮಳೆ ಬಂದ್ಬಿಟ್ಟಿತ್ತು. ಅಕ್ಕನೂ ಭಾವನೂ ಮನೆಗೆ ಬಂದಿದ್ದರು. ಅದು ಅಚಾನಕ್ಕಾಗಿ ಮನೆಗೆ ಬಂದಿದ್ದಾರೆ, ಸಂಜು ಹಠ ಮಾಡಿ ಕರ್ಕೊಂಬಂದಿರೋದು. ಇವತ್ತು rakshabandhan ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ಅವಳು ಬಂದು ಹೇಳಿದ್ಮೇಲೆ ಗೊತ್ತಾಯಿತು ಇವತ್ತು rakshabandhan, ನಮ್ಮ ಪುಟಾಣಿಗೋಸ್ಕರ ರಾಖಿ ತಂದಿದ್ದೀನಿ ಅಂತ. ಲಾಸ್ಟ್ ಇಯರು ಅವನಿಗೆ 3 ಮಂತ್ಸ್ ಏನೋ ಆಗಿತ್ತು. ಸೊ ಅದಕ್ಕೆ ಹೇಳಿದ್ಲು, ಚಿಕ್ಕಿ ನಾನು ನೆಕ್ಸ್ಟ್ ಇಯರ್ ಕಟ್ತೀನಿ ಅಂತ ಹೇಳ್ಬಿಟ್ಟು. ಹೇಳ್ದಂಗೆ ನನ್ನ ಮುದ್ದು ಮಗಳು ನಮ್ಮ ಬಂಗಾರಿ ಸಾತ್ವಿಕಗೆ ರಾಖಿ ತಂದಿದ್ಲು.
ಸಖತ್ ಖುಷಿ ಆಯಿತು. ಬಟ್ ಆದರೆ ಬೇಜಾರು ಏನಾಯಿತು ಅಂತ ಹೇಳಿದ್ರೆ, ಫಸ್ಟೇ ನನಗೆ ಗೊತ್ತಿದ್ದರೆ ರಿಟರ್ನ್ ಗಿಫ್ಟ್ ಏನಾದರೂ ರೆಡಿ ಮಾಡ್ಕೋತಿದ್ದೆ. ಅಟ್ಲೀಸ್ಟು ಇವ್ರು ಬಂದಿದ್ದ ಟೈಮಲ್ಲಿ ಅರುಣ್ ಅವ್ರು ಏನಾದರೂ ಇದ್ದರು ಅಂತ ಹೇಳಿದರೆ ಹೊರ್ಗಡೆ ಹೋಗಿ ಏನಾದರೂ ಗಿಫ್ಟ್ ಆದರೂ ತರೋಣ ಅಂದ್ಕೊಂಡೆ. ಹಾಲು ಸಮೇತ ಕೂಡ ಇರಲಿಲ್ಲ ಟೀ ಮಾಡೋದಕ್ಕೆ. ಸರಿ ಏನು ಮಾಡೋಣ ಅಂತ ಯೋಚನೆ ಮಾಡೋವಾಗ ಸರಿ ಆನ್ಲೈನಲ್ಲಿ ರಿಲಯನ್ಸಿಂದ ತರಿಸ್ಬಿಡೋಣ ಅಂತ ಹೇಳಿ ಕ್ಯಾಡ್ಬರಿ ಸೆಲೆಬ್ರೇಷನ್ ತರಿಸ್ದೆ. ಸೊ ಅರ್ಜೆಂಟಿಗೆ ಅದೇ ಸಿಕ್ಕಿದ್ದು ನನಗೆ. ನೆಕ್ಸ್ಟ್ ಟೈಮ್ ಏನಾದರೂ ಪ್ಲ್ಯಾನ್ ಮಾಡಿ ಕೊಡೋಣ ಅಂತ ಹೇಳಿಬಿಟ್ಟು ನಾನು ಹಾಲೆಲ್ಲನೂ ಆರ್ಡ್ರ್ ಮಾಡಿದ್ದೆ. ಅಮ್ಮ ಏನು ಮಾಡಿದ್ದಾರೆ, ಮಳೆ ಜೋರಾಗಿ ಬರ್ತಿತ್ತು, ಎಲ್ಲರೂ ಮಾತಾಡ್ತಾ ಕೂತಿದ್ದೀವಿ, ಅವರು ಹೋಗ್ಬಿಟ್ಟು ಹಾಲು ತಂದುಬಿಟ್ಟಿದ್ದಾರೆ. ಪಕ್ಕದಲ್ಲಿ ಅಂಗಡಿ ಇದೆ, ನಡ್ಕೊಂಡೇ ಹೋಗಿ ತಂದರು. ನಾನು ಆ್ಯಕ್ಚುಲಿ ಇಲ್ಲೇ ನಡ್ಕೊಂಡು ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡೆ. ಬಟ್ ಮಳೆ ಬರ್ತಿತ್ತಲ್ವ, ಮತ್ತು ರಿಟರ್ನ್ ಗಿಫ್ಟ್ ಏನಾದರೂ ಕೊಡಬೇಕು ಅಂತ ಹೇಳಿಬಿಟ್ಟು ನಾನು ಹೆಂಗಿದ್ರೂ ಇದು ಆರ್ಡ್ರ್ ಮಾಡ್ತಿದ್ದೀನಿ, ಅದ್ರ ಜೊತೆಲೇ ಹಾಲು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಬಟ್ ಅಮ್ಮ ಪಾಪ ಇದು ಗೊತ್ತಿಲ್ದಿರ ಹೋಗಿ ನಡ್ಕೊಂಡು ಹಾಲು ತೊಗೊಂಡು ಬಂದೇ ಬಿಟ್ಟಿದ್ರು. ಸರಿ ಅಂತ ಹೇಳಿ ಇವ್ರಿಗೆ ಟೀ ಎಲ್ಲ ಮಾಡಿ ಕೊಟ್ಟೆ. ನಮ್ಮ ಲಾಡು ಎಷ್ಟು ಚೆನ್ನಾಗಿ ಅವ್ರ ಅಕ್ಕನ ಮತ್ತು ಅವ್ರ ಅಣ್ಣನ ರೆಕಗ್ನೈಸ್ ಮಾಡ್ತಾನೆ. ಅವ್ರ ಅಣ್ಣ ಅಂತೂ ಹೊತ್ಕೊಂಡು ತಿರ್ಗೋ ತೇರು, ಯಾವಾಗ ನೋಡಿದ್ರೂ ಬಂದಾಗ ಪಟ ಪಟ ಅಂತ ಎತ್ಕೊಂಡು ಓಡಾಡ್ತಾ ಇರ್ತಾನೆ. ನಾನು ಯಾವಾಗಲೂ ಹೇಳೋದಿದೇನೆ, ಸಂಜುಗಂತೂ ಮಗುನ ಕೊಡೋದೇ ಇಲ್ಲ ಅವನು, ಯಾವಾಗಲೂ ಅವನ ಜೊತೆಲೇ ಮಗುನ ಇಟ್ಕೋಬೇಕು ಅಂತ ಅಂದ್ಕೊಳ್ತಾನೆ. ಇವರಿಬ್ಬರು ಯಾವಾಗಲೂ ಹೊಡೆದಾಡ್ಕೋತಿರ್ತಾರೆ.
ಅಮ್ಮ ಅಕ್ಕ ಅವಳು ಅಳ್ಬೇಡಕಂತ ಅಕ್ಕಗೂ ಕೊಡು ಕೊಡು. Thank you ಅಕ್ಕ, ಹ್ಯಾಪಿ ರಕ್ಷಾಬಂಧನ ಕೊಡು. ಇಲ್ಲ, ಮುತ್ತ ಕೊಡು, ಮುತ್ತ ಕೊಡು. ಹಾ, ಕೊಡು, ಕಿಸ್.
ಅದೇ ಗಿಫ್ಟ್ ಒಂದು.
ಹಿಂಗ್ ಕೊಡು, ಹಿಂಗೆ. ಕೊಡು ಕೊಡು ಅಮ್ಮ, ಹಿಂಗೆಲ್ಲ ಕೊಡು, ಅಕ್ಕ ಕೊಡು. ಅವ್ನಿಗೆ ಇದು ಸಿಕ್ಬಿಡ್ತು. ಅಮ್ಮ ಅಕ್ಕ ಕೊಡು ಕೊಡು ಕೊಡು. Very good.
ಚಿಕ್ಕ ವಯಸ್ಸಿಂದನೇ ಈ ರೀತಿಯಾಗಿರುವಂಥ ಕಲ್ಚರ್ಸ್ನೆಲ್ಲ ನಾವು ಕಲಿಸಿದ್ರೆ ತುಂಬಾ ಸಂತೋಷ ಆಗುತ್ತೆ. ಅದು ಪ್ರೀತಿ ಅನ್ನೋದು ಅವ್ರ ಮನಸ್ಸಿಂದನೇ ಬರಬೇಕು. ಅಂದರೆ ಅವಳು ಎಷ್ಟು ಪ್ರೀತಿಯಿಂದ ನನ್ನ ತಮ್ಮ ಅಂತ ಹೇಳಿ ತೊಗೊಂಡು ಬಂದ್ಲಲ್ಲ, ನಂಗೆ ಸಖತ್ ಖುಷಿ ಆಯಿತು.
ಚಿಕ್ಕ ವಯಸ್ಸಿಂದ ಈ ರೀತಿಯಾಗಿರುವಂಥ ಸಂಪ್ರದಾಯಗಳನ್ನ ಕಲ್ತ್ಕೊಳ್ತಾ ಬಂದರೆ ದೊಡ್ಡೋರಾದ್ಮೇಲೂ ಇದನ್ನೇ ಕಾಪಾಡ್ಕೊಂಡು ಬರ್ತಾರೆ ಅಂತ ನನಗನ್ನಿಸುತ್ತೆ. ಮತ್ತು ಪ್ರೀತಿ ಬಾಂಧವ್ಯ ಅನ್ನೋದು ಮನಸ್ಸಿಂದನೇ ಬರೋದು. ಈ ರೀತಿಯಾಗಿರುವಂಥ ಚಿಕ್ಕ ಚಿಕ್ಕ ರಿಚುವಲ್ಸಲ್ಲಿ ಅದು ಎತ್ತಿ ತೋರಿಸುತ್ತೆ. ನಾನಂತೂ ಒಬ್ಬಳೇ ಮಗಳು, ಇನ್ನು ನಮ್ಮ ಮನೆಯವರು ಅಷ್ಟೇ. ಸೊ ನಮಗೆ ಸಿಬ್ಲಿಂಗ್ಸು ಇಲ್ಲ, ಆ ಪ್ರೀತಿನೂ ನಾವು ಕಂಡಿಲ್ಲ. ಸೊ ಇನ್ನು ಅಣ್ಣ ತಮ್ಮ ಅಕ್ಕ ತಂಗಿ ಇದ್ದಾಗ ಯಾವ ರೀತಿ ಅನಿಸುತ್ತೆ ಅನ್ನೋದು ಕೂಡ ನಮಗೆ ಗೊತ್ತಿಲ್ಲ. ಸೊ ಬೇರೆಯವ್ರನ್ನ ನೋಡಿದಾಗೆಲ್ಲ ನಾವು ಅನ್ಕೋತೀವಿ, ಆ ಪ್ರೀತಿಗಳನ್ನೆಲ್ಲ ನಾವು ಮಿಸ್ ಮಾಡ್ಕೋತೀವಿ, ಈ ರೀತಿಯಾಗಿರೋ ರಿಚುವಲ್ಸ್ನು ನಾವು ಅನುಭವಿಸ್ಲಿಲ್ಲ ಅಂತ. ಸೊ ಅಟ್ಲೀಸ್ಟ್ ನಮಗೆ ಸಿಗ್ದಿರೋದು ನಮ್ಮ ಮಕ್ಳಿಗೆ ಸಿಗ್ತಾ ಇದೆ ಅಂತ ಹೇಳಿ ಸಖತ್ ಖುಷಿ ಆಗ್ತಿದೆ. ಇನ್ನೂ ಚಿನ್ನು ಇರಲಿಲ್ಲ ಅಂತ ಬೇಜಾರಾಗ್ತಾ ಇತ್ತು. ಕರೆಕ್ಟ್ ಟೈಮ್ಗೆ ಅವರು ಕೂಡ ಬಂದರು. ಸೊ ನಮ್ಮ ಪುಟಾಣಿ ಸಾತ್ವಿಕ್ದು ಫಸ್ಟ್ ರಾಖಿ ಹಬ್ಬ ಇದು. ಅವ್ರ ಪಪ್ಪ ಬಂದಿದ ತಕ್ಷಣ ತೋರಿಸ್ತಾ ಇದ್ದ ಈ ರೀತಿ ಅಕ್ಕ ಕಟ್ಟಿರೋದು ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರು ಕೇಳ್ತಿದ್ರು ಯಾರು ಕಟ್ಟಿದ್ರು ತೋರಿಸು ಅಂತ ಹೇಳಿದ್ರೆ ಅವನಿಗೇನು ಹೇಳೋಕ್ಕೆ ಬರಲಿಲ್ಲ ಪಾಪ. ಸೊ ಈ ರೀತಿಯಾಗಿ ನಮ್ಮ ಪುಟಾಣಿ ಸಾತ್ವಿಕ್ದು ಫಸ್ಟ್ ರಾಖಿ ಹಬ್ಬದ ಸಂಭ್ರಮ ಆಯಿತು. ಸೊ ನಮ್ಮ ಅಕ್ಕ ಬಾವ ಮನೆಗೆ ಹೊರಟ್ರು. ನಮ್ಮ ಮನೆಯವರು ತುಂಬ ದಿವಸದಿಂದ ಕಾರ್ ಕ್ಲೀನಿಂಗ್ ಐಟಮ್ಸ್ ಬೇಕಿತ್ತು ಅಂತ ಕೇಳ್ತಿದ್ರು. ನಾನು ಆನ್ಲೈನಲ್ಲಿ ಹಂಗೆ ಸ್ಕ್ರಾಲ್ ಮಾಡ್ತಾ ಇದು ಸಿಕ್ತು. ಅದಕ್ಕೆ ಸರಿ ಅವ್ರಿಗೆ ಸರ್ಪ್ರೈಸಿಂಗಾಗಿ ಗಿಫ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ತರಿಸ್ದೆ. ತುಂಬ ದಿವಸದಿಂದ ಪೆಂಡಿಂಗಲ್ಲಿತ್ತು, ಅದು ಇವತ್ತೇ ಬಂತು. ಸರಿ ಅಂತ ಹೇಳ್ಬಿಟ್ಟು ಇವ್ರಿಗೆ ಗಿಫ್ಟ್ ಅಂತ ಹೇಳ್ಬಿಟ್ಟು ಕೊಟ್ಟೆ. ಸಖತ್ ಖುಷಿಪಟ್ಟರು. ಇದು ಕಾಂಬೋ ಫೈವ್ ಐಟಮ್ಸ್ ಬರುತ್ತೆ. ಸೊ ಈ ರೀತಿ cleaning micro fibre cleaning items, ಅದ್ರ ಜೊತೆಯಲ್ಲಿ ಕ್ಲೀನಿಂಗ್ ಟ್ಯಾಬ್ಲೆಟು ಮತ್ತು ಸ್ಮಾಲ್ ಡಸ್ಟ್ಬಿನ್ನು ಮತ್ತು ಒಂದು ಕ್ಲಾತ್ ಕೂಡ ಕೊಟ್ಟಿದ್ದರು. ಸಖತ್ ಇಷ್ಟ ಆಗೋಯ್ತು ಅವ್ರಿಗೆ. ಇದು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕ್ತೀನಿ, ನಿಮ್ಗೆ ಇಷ್ಟ ಇದ್ದರೆ ತಗೊಳ್ಳಿ, ವರ್ತಾಗಿತ್ತು. ಇನ್ನು ಅದರಲ್ಲಿ ನಂಗೆ ತುಂಬಾ ಇಷ್ಟ ಆಗಿದ್ದು ಅಂತ ಹೇಳಿದ್ರೆ ಆ ಪುಟಾಣಿ ಡಸ್ಟ್ಬಿನ್ನು ಕಾರಲ್ಲಿ ಇಡೋದಕ್ಕೆ ಸಖತ್ ಕ್ಯೂಟಾಗಿತ್ತು. ಇನ್ನು ಮೂರನೇ ದಿನದ ಲಕ್ಷ್ಮೀ ಪೂಜೆಗೆ ಏನು ಮಾಡೋದಪ್ಪ ಅಂತ ಅನ್ಕೋತಿದ್ದೆ. ಸೊ ಎಷ್ಟೊಂದು ಫ್ರೂಟ್ಸ್ ಇತ್ತು ಅಲ್ಲ, ಅದರಲ್ಲಿ ಬಾಳೆಹಣ್ಣು ತುಂಬಾ ಜಾಸ್ತಿ ಇತ್ತು. ಸೊ ಅದನ್ನೇ ಬಳಸ್ಕೊಂಡು ನೈವೇದ್ಯಕ್ಕೆ ಬಾಳೆಹಣ್ಣು ರಸಾಯನ ಮಾಡಿಕೊಂಡೆ. ದೇವ್ರನ್ನ ಇಡುವಾಗ ಎಷ್ಟು ಖುಷಿಯಾಗುತ್ತೋ, ಮೂರನೇ ದಿನ ದೇವ್ರನ್ನ ಕಳಿಸ್ಕೊಡೋವಾಗ ತುಂಬಾ ಬೇಜಾರಾಗುತ್ತೆ. ಆ ತಾಯಿನ ಮನೆಗೆ ಬರ್ಮಾಡ್ಕೊಳ್ಳೋವಾಗ ಮನಸ್ಸಲ್ಲಿ ಸಂತೋಷ ತುಂಬಿ ತುಳುಕ್ತಾ ಇರುತ್ತೆ. ಬಟ್ ಅದೇ ಕಳಿಸ್ಕೊಡೋವಾಗ ಸಖತ್ ಭಾರ ಅನಿಸುತ್ತೆ. ಬಟ್ ಏನೂ ಮಾಡೋದಕ್ಕಾಗೋದಿಲ್ಲ.
ಜೋಡಿಸಿರುವಂಥ ದೇವಿನ ತೆಗೆಯೋವಾಗ ಒಂಥರ ಮನಸ್ಸೆಲ್ಲನೂ ಬೇಜಾರು ಅನಿಸುತ್ತೆ. ಅದೇನೋ ಒಂಥರ ಕಳಿಸ್ಕೊಡೋದಕ್ಕೆ ಒಂಥರ ಭಾರ ಭಾರ ಅನಿಸುತ್ತೆ. ಆದರೆ ನಾವು ಮೂರನೇ ದಿನ ಸಾಯಂಕಾಲ ದೇವ್ರನ್ನ ತೆಗಿಬೇಕು ಅಂತ ಅಂದ್ಕೊಂಡಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಮೇರಿ ಆಂಟಿ ಇದ್ದಾರಲ್ಲ, ಅವ್ರ ತಾಯಿ ತೀರೋಗ್ಬಿಟ್ರು. ಅವ್ರು ನಮಗೆ ತುಂಬಾ ಬೇಕಾದವರು. ಅಜ್ಜಿ ತುಂಬಾ ಒಳ್ಳೆಯವರು. ನಾನು ಚಿಕ್ಕವಳಿದ್ದಾಗಿಂದನೂ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ನಮ್ಮ ತಾಯಿ ಅಂದರೆ ತುಂಬಾ ಇಷ್ಟ ಅವ್ರಿಗೆ. ನಮ್ಮ ಮನೇಲಿ ನಮ್ಮ ಅಮ್ಮನ ಅಮ್ಮನ ಥರನೇ ಇದ್ದವರು ಅವರು. ಸೊ ಮನ್ಸಿಗೆ ತುಂಬಾ ಬೇಜಾರಾಗ್ತಾಯಿತ್ತು. ಇನ್ನು ಅಲ್ಲಿಗೆ ಹೋಗಿ ಬಂದಮೇಲೆ ದೇವ್ರ ಮುಟ್ಟಂಗಿಲ್ಲ. ಅದಕ್ಕೆ ಫಸ್ಟೇನೇ ದೇವ್ರನ್ನ ತೆಗೆದ್ಬಿಟ್ಟು ಆಮೇಲೆ ಅವ್ರದ್ದು ಕೊನೆಯದಾಗಿ ಅವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಮನೆಯಲ್ಲಿರೋರೆಲ್ಲ ಹೋಗಿದ್ವಿ. ಅಜ್ಜಿ ತುಂಬಾ ಮುಗ್ಧರು. ಅವ್ರಿಗೆ ತುಂಬಾ ವಯಸ್ಸಾಗಿತ್ತು. ಅವರಷ್ಟು ವಯಸ್ಸು ನಾವು ಬಾಳೋದಿಲ್ಲ. ಬಟ್ ಅವ್ರ ಆಶೀರ್ವಾದ ಸದಾ ನಮ್ಮಲ್ಲಿರಲಿ ಅಂತ ಬೇಡ್ಕೊತೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಬೇಡ್ಕೋತೀನಿ. ನಮ್ಮ ಪಾಪು ಹುಟ್ಟಿದಾಗಲೂ ಅಷ್ಟೇ ಅವ್ರ ಮನೆಗೆ ಬಂದಿದ್ದರು ನೋಡೋದಕ್ಕೆ. ಸೊ ಯಾವಾಗಲೂ ಅಷ್ಟೇ ಲಕ್ಷ್ಮಿ ಲಕ್ಷ್ಮಿ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಅವ್ರು ಇನ್ನಿಲ್ಲ ಅಂತ ಹೇಳಿ ತುಂಬಾ ಬೇಸರ ಆಗುತ್ತೆ. ಬಟ್ ಆದರೂ ದೊಡ್ಡವ್ರ ಆಶೀರ್ವಾದ ನಮ್ಮ ಜೊತೆಯಲ್ಲಿ ಯಾವಾಗಲೂ ಇರುತ್ತೆ ಅಂತ ಬಯಸ್ತೀನಿ. ತುಂಬ ಮಳೆ ಆಗೋಗ್ಬಿಟ್ಟಿತ್ತು. ಮಳೆಲೇ ನಿಂತ್ಕೊಂಡು ಮನೆಗೆ ವಾಪಸ್ ಆದ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು ಫ್ರೆಂಡ್ಸ್. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.